ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೆಲ್ದಿ ಆಗಿರೋ ಒಂದು paratha ಮಾಡಿ ತೋರ್ಸಾದೀನಿ. ಹೆಸರು ಕಾಳು paratha. ಹೆಸರು ಕಾಳದಾಗ ತುಂಬಾ ಪ್ರೋಟೀನ್ ಇರ್ತೈತಿ. ಇದು ರೆಸಿಪಿ ವೇಟ್ ಲಾಸ್ ಮಾಡ್ಕೊಳ್ಳೋರ್ಗಂತೂ ತುಂಬಾ ಒಳ್ಳೆ ರೆಸಿಪಿ ಅಂತಾನೆ ಹೇಳ್ಬೋದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
paratha ಮಾಡಾಕ ನಮ್ಗೆ ಹೆಸರು ಕಾಳು ಬೇಕು. ನಾನು ಇಲ್ಲಿ ಒಂದ್ ಸಣ್ಣ ಗ್ಲಾಸ್ಲೆ ಹೆಸರು ಕಾಳು ತಗೊಂಡೇನು. ಇವತ್ನ ನೆನೆ ಹಾಕೋಬೇಕು ನಾವ. ಒಂದೆರಡ್ ಸಲ ತೊಳೆದ ನೆನ್ಸ್ಕೋಬೇಕು. paratha ನಾನು ಹರಿವತ್ ಮಾಡ್ಕೊಳಕಿದನು, ಅದಕ್ಕಾಗಿ ಈಗ ರಾತ್ರಿ ನೆನೆ ಹಾಕೊಳ್ಳೋದೇನು. ನಿಮ್ ಕಡೆ ಅಷ್ಟು ಟೈಮ್ ಇಲ್ಲಂದ್ರ ನೀವು ಬಿಸಿ ನೀರಾಗ ಒಂದೆರಡ ತಾಸ ನೆನೆ ಹಾಕಿ ಬಿ ಮಾಡ್ಕೋಬಹುದು. ಈಗ ಇವ ನೆನಿಲಿ ನಾಳೆ ಹರಿವತ್ ತೋರಿಸ್ತೇನೆ ನಾ ನಿಮಗ. ಇವ್ ನೋಡ್ರಿ, ರಾತ್ರಿ ನಾವ ನೆನೆ ಹಾಕಿದ್ದಲ್ಲ ಹೆಸರು ಕಾಳ, ಇವೀಗ ನೆನೆದಾವ್ ಚಲೋದಂಗ. ಈಗ ನಾವ paratha ಮಾಡ್ಕೋಬಹುದು ಇದ್ರಲ್ಲೇ. ಇವತ್ ನೀವೊಮ್ಮೆ ತೊಳ್ಕೊಂಡ ನೀರೆಲ್ಲ ತಕ್ಕೋಬೇಕು ಇದ್ರದ. ಈಗ ನೀರೆಲ್ಲ ತೆಗದ್ದೆ ನಾನ. ಇವತ್ನೀಗ ನಾವ್ ಮಿಕ್ಸರ್ದಾಗ ಹಾಕಿ ಸಣ್ಣ ಮಾಡ್ಕೋಬೇಕು. ಹೆಸರು ಕಾಳ ಮಿಕ್ಸರ್ ಜಾರ್ದಾಗ ಹಾಕ್ತಾನ ನಾನ. ಒಂದೆರಡು ಹಸಿ ಮೆಣಸಿಕಾಯಿ, ಒಂದ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನು ಇದ್ರಾಗ ಈಗ ಮಿಕ್ಸ್ ಮಾಡ್ತಾನು. ನಾ ಇಲ್ಲಿ ಒಂದ್ ಕ್ಯಾರೆಟ್ ಹಾಕೊಳ್ಳೋದೇನು, ನೀವು ಕ್ಯಾರೆಟ್ ಬೇಡ ಅಂದ್ರ ಬಿಡ್ಬೋದು. ಒಂದ್ ಅರ್ಧ ಚಮಚ ಆಗುವಷ್ಟು ಜೀರಿಗೆ. ಇದನ್ನ ನಾವು ನೀರ್ ಹಾಕಾನಿಲ್ದ ರುಬ್ಕೋಬೇಕು, ಪೂರಾ ಸಣ್ಣ ಆಗ್ಬೇಕಿದ. ಇಲ್ಲಿ ನೋಡ್ರಿ, ಇದನ್ನ ಈಗ ಪೂರಾ ಪೇಸ್ಟ್ ಆಗಿ ಮಾಡ್ಕೊಂಡ್ಯಾನು. ಗಟ್ಟಿಯಾಗೆ ಇರಬೇಕಿದ. ಈಗ ನಾವ ಹಿಟ್ ನಾದ್ಕೊಳ್ಳೋನು. ಇದನ್ನ ರುಬ್ಕೊಂಡದ ಈ ತರ ತಕ್ಕೋತೇನೆ ನಾನ. ನಾವ್ ಗಜ್ರಿಕಾಯಿ ಹಾಕಿದೇವಲ್ಲ, ಅದ್ರಲ್ಲೇ ಕಲರ್ ಕೆಂಪ ಕಾಣತೈತಿದ. ಈಗ ಇದನ್ನ ನಾನು ಎಲ್ಲಾ ತಕ್ಕೊಂಡೇನೆ ಇದ್ರಾಗ. ಇದ್ರಾಗ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ ಕಟ್ ಮಾಡಿದ್ ಮಿಕ್ಸ್ ಮಾಡ್ಕೋತೇನು. ಒಂದ್ ಅರ್ಧ ಚಮಚ ಆಗುವಷ್ಟು ಅಜ್ವಾನ ಅಜ್ವಾಯಿನ ಒಂದ್ ಸ್ವಲ್ಪ ಈ ತರ ಕೈಲೆ ತಿಕ್ಕಿ ಹಾಕ್ರಿ, ಅದ್ರ ಫ್ಲೇವರ್ ಚಲೋ ಬರ್ತೈತಿ. ರುಚಿಗೆ ಬೇಕಾಗುವಷ್ಟು ಉಪ್ಪ, ಒಂದ್ ಸ್ವಲ್ಪ ಅರ್ಶಿನ ಪುಡಿ. ನೀವು ಬೇಕಂದ್ರೆ ಇದ್ರಾಗ ಶುಂಠಿ ಬಿ ಹಾಕೋಬಹುದು, ಹಸಿ ಶುಂಠಿ ಬಿ. ಈಗ ಇದೆಲ್ಲ ಮಿಕ್ಸ್ ಆಗೈತಿ. ಇದ್ರಾಗ ನಾವು ಹಿಟ್ಟು ಕಲ್ಸ್ಕೊಳಕ ಎಟ್ ಬೇಕ್ ನೋಡಿ ಅಷ್ಟು ಗೋಧಿ ಹಿಟ್ಟು ಹಾಕೋಬೇಕು. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೋಬೇಕು, ನೀರದು ಹಾಕೋಬಾರ್ದು ಇದ್ರಾಗ. ಈ ಪರಾಟನ healthy paratha ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೆಸರು ಕಾಳದಾಗ ಪ್ರೋಟೀನ್ ಭಾಳ ಇರ್ತೈತಿ. ಮಕ್ಳಿಗೆಲ್ಲ ಇದು ಈ ತರ ಮಾಡಿ ಕೊಟ್ರ ಹೆಲ್ತಿಗೆ ಒಳ್ಳೇದ. ಬ್ರೇಕ್ಫಾಸ್ಟ್ಗಾದ್ರೂ ಮಾಡ್ಕೋಬಹುದು, ಇಲ್ಲಾಂದ್ರೆ ಮಕ್ಳಿಗೆ ಟಿಫಿನ್ ಕೊಡಾಕು ಚಲೋ ಇರ್ತೈತಿ ಅದ.
ಮತ್ ವೇಟ್ ಲಾಸ್ ಅದು ಮಾಡ್ಕೋತಿರ್ತಾರ ನೋಡ್ರಿ, ಅವ್ರಿಗೆ ಕೊಟ್ರಂತೂ ಹೆಸರು ಕಾಳ ವೇಟ್ ಲಾಸ್ ಮಾಡ್ಕೊಳಕ ಚಲೋ ಅಂತ ಹೇಳ್ತಾರು. ಇದನ್ನ ನಾವ ಚಪಾತಿ ಅದು ಮಾಡ್ತೇವಲ್ಲ ಆ ತರ ಆಗ್ಬೇಕಿದ. ಇದ್ರಾಗ ನೀರ್ ಅದು ಮಿಕ್ಸ್ ಮಾಡ್ಬ್ಯಾಡ್ರಿ, ಹಂಗ ನಾದ್ಕೋಬೇಕು ಇದನ್ನ ನಾವ. ಎಟ್ ಹಿಟ್ ಹಿಡಿಸ್ತೈತಿ ಅಟ್ ನೋಡಿ. ಇದ್ ನೋಡ್ರಿ ನಾದ್ಕೊಂಡೆ ನಾನ ಈ ತರ ಗಟ್ಟಿ ಇರ್ಬೇಕಿದ. ಇದಕ್ಕ ಮ್ಯಾಗ ಒಂದ್ ಸ್ವಲ್ಪ ಎಣ್ಣೆ ಹಾಕ್ಸ್ತಾನ ನಾನ. ಎಣ್ಣೆ ಹಚ್ಚಿ ಇನ್ನೊಂದ್ ಸ್ವಲ್ಪ ನಾದ್ರಿ ಇದನ್ನ. ನಾದಿ ಇದನ್ನೀಗ ಮುಚ್ಚಿ ಬಿಡ್ಬೇಕ್ ನಾವು. ಒಂದ್ ಹತ್ತ್ ನಿಮಿಷ ಬಿಟ್ಟ ಮಾಡ್ಬೇಕು ನಾವು paratha ಇದನ್ನ. ಹಿಟ್ ನಾದಿಟ್ಟ ಒಂದ್ ಹತ್ತ್ ನಿಮಿಷ ಆತು. ಈಗ ನಾವ್ ಇದನ್ನ paratha ಮಾಡ್ಕೊಳ್ಳೋನು. ಎಷ್ಟ್ ದೊಡ್ಡ ಬೇಕ್ ನೋಡಿ ಮಾಡ್ಕೋಬಹುದು. ನಿಮ್ಗ ಎಷ್ಟ್ ದೊಡ್ಡ ಬೇಕ್ ನೋಡಿ ಉಳ್ಳಿ ಮಾಡ್ಕೋರಿ. ಇದ ಉಳ್ಳಿ ಮಾಡ್ಕೊಂಡೆ ನಾನು. ಇದಕ್ಕೊಂದ್ ಸ್ವಲ್ಪ ಒಣ ಹಿಟ್ ಹಚ್ಚಿ ಲಟ್ಸ್ಕೋಬೇಕ್ ನಾವ. ನಾರ್ಮಲ್ paratha ಅದು ಮಾಡ್ಕೋತೇವಲ್ಲ ಅದೇ ತರ ಮಾಡ್ಕೋಬೇಕು. ನಿಮ್ಗ ಎಷ್ಟ್ ದೊಡ್ಡ ಬೇಕ ಅಷ್ಟ್ ದೊಡ್ಡ ಮಾಡ್ಕೋಬಹುದು ಇವನ್ನ. ನಾವ್ ಒಂದ್ ಸ್ವಲ್ಪ ಸಣ್ಣನ ಮಾಡ್ಕೊಳದೇನು. ಇದ್ ನೋಡ್ರಿ ಈಗ ಲಡ್ಸಿದೆನು. ಈಗ ಬೇಯಿಸ್ಕೊನು. ಬೇಯಿಸ್ಕೊಳಕ ನಾ ತವೆ ಕಾಯಕಿಟ್ಟಿದೆನು. ಇದನ್ paratha ಹಾಕ್ತಾನೆ ಇದ್ರಾಗ. ಈಗ ಇದ ಒಂದ್ ಸ್ವಲ್ಪ ಬೇದೈತಿ, ತಿರ್ಸಿ ಹಾಕೋಬೇಕು. ತಿರ್ಸಿ ಹಾಕಿ ಎಣ್ಣೆ ಹಚ್ತಾನ ಇದಕ್ಕ. ನೀವು ಬೇಕಂದ್ರ ತುಪ್ಪ ಹಚ್ಚಿ ಬಿ ಮಾಡ್ಕೋಬಹುದು. ಒಂದ್ ಸ್ವಲ್ಪ ಹಿಂಗ ಒತ್ತಿ ಮಾಡ್ಕೋರಿ, ಚಲೋದಂಗ ಬೇಯ್ತೈತಿ. ಎರಡು ಸೈಡ್ ಇದೇ ತರ ಬೇಯಿಸ್ಕೋಬೇಕು. ಮಕ್ಕಳಿಗೆ ಅದು ಕುಡಾದಿರಿ ಅಂದ್ರ ತುಪ್ಪ ಹಚ್ಚಿ ಮಾಡ್ಕೋರಿ, ಚಲೋ ಆಗ್ತೈತಿ. ಇದ ಬೇದೈತಿ, ತೆಗಿತೇನ ಈಗ. ನೋಡ್ರಿ ಹೆಸರು ಕಾಳು paratha ಏನ್ ಮಸ್ತಾಗಿ ಆಗಿದಾವು, ತಿನ್ನಾಕ ರೆಡಿ ಇದಾವು. ಇದ್ರಾಗ ನಾವು ಮೆಣಸಿಕಾಯಿ ಉಳ್ಳಾಗಡ್ಡಿ ಎಲ್ಲಾ ಹಾಕಿ ಮಾಡಿರೋದ್ರಿಂದ ನೀವು ಉಪ್ಪಿನಕಾಯಿ ಜೊತೆ ಅಟ್ಟನು ತಿನ್ಬೋದು, ಇಲ್ಲಾಂದ್ರೆ ಮೊಸರು ಜೊತೆನೂ ಚೆನ್ನಾಗಿರ್ತೈತಿ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.